ನಾನೇ ಪೂರ ಶಾಪಿಂಗ್ ಮಲ್ತು ಬತ್ತಿನ. ವಾವ್, ಓ ಸೋ ಎಡ್ಡೆ ಸೋಕುನ್.
ಬೋನಸ್ ಚೂರು ಅಲ್ಲಾರು ಗುಂಡು.
ಆರು ಪೂರ ಗಡಿ ಬಿಡಿ. ನಾವು ಉದ್ದ ಕೂದಲೆಲ್ಲ ಕೊಡ್ತೇವಲ್ಲ, ಅದು ನಾವು ಅಕ್ಕಿ ಬುಕ್ಕ ಆದಿವಾಸಿಯವರು.
ನಾವು ಈಗ ಬರುದಿಲ್ಲ, ನೀವು ಬರ್ತೀರಾ?
ಆಗುದಿಲ್ಲ ನನಗೆ, ಇನ್ನು ನಾನು ಕೆಲಸ ಬಿಡ್ತೇನೆ.
ದೆತೊನ್ ದೆತೊನ್ ಎಂಕಾಯಿನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಯಾಲೇನಿ ನಮ್ಮ ಕುಕ್ಕುದಾರುಲೇರು ಬೈ ಶೆಟ್ರು. ಇನಿ ಇಂಗಲ್ನ ಅಜ್ಜಿಲದಲ್ಪ ಒಂಜಿ ನಾಯಿಗ್ ಇಂಜೆಕ್ಷನ್ ಕೊರೊಂದುಲ್ಲೇರಿಗೆ. ಇಂಗುಲು ಸಾನದಲ್ಪ ಪನ್ಪಿನಿ, ಕೋರ್ದವ್ ಸಾನದಲ್ಪ ನಾಯಿಗೆ ಇಂಜೆಕ್ಷನ್ ಕೊರೊಂದುಲ್ಲೇರಿಗೆ. ತೂದರ್ಕ ಏತ ನಾಯಿಲ್ ಬೈದಂದು ಗೊತ್ತಿಜಿ ದಾದಂದು. ಬಾಯ್ ಬಾಯ್ ಹೋದಲ್. ಕಾರ್ ದೇವನ ಕಾಂಡೆ ಇದ್ದೀರ ಅಗ್ಗಜ ಕಟ್ಟುಂಡಿಗೆನ.
ಹಾ ಹ್ಮ್
ನನ್ನದು ಉಂಡಿ, ನನ್ನದು ಉಂಡು.
ಲಾರಿ ಬರ್ತದೆ. ಜಿಂಜ ಒಂದು
ಲಾರಿ ಓಮಿನಿ.
ನೂರನೇ ದಯನ, ತೌಪಿಗೆ ದಯನ, ನ್ಯಾಷನಲ್ ದಯನ ಪೂರ.
ಉಂದು ನೆತ್ತ ಬುದರ್, ನೆತ್ತ ಬುದರ್.
ಸ್ಟ್ರಾಬೆರಿ ಸ್ಟ್ರಾಬೆರಿ
ಸ್ಟ್ರಾಬೆರಿ.
ಸ್ಟ್ರಾಬೆರಿ ಸ್ಟ್ರಾಬೆರಿ ಅಲ್ಲ ಪಾತೇರು. ವಾಟರ್
ನೇ ತೊಯ್ಬಲ್ಲ, ಇಂಚಿ ತೊಯ್ಬಲ್ಲ ಇಂಚಿ.
ಅಲ್ಲ ಅಲ್ಲ.
ಬನ್ನಿಗೆ ಉಂಟದ.
ಸೆಕೆಂಡ್ ಕೂಡ ಐಕ್ ಸೆಕೆಂಡ್ ಕೊಡ, ಸೆಕೆಂಡ್ ಕೊಡ.
ಅಲ್ಲೇ ಬರ್ತೀರಿ ಡಾಕ್ಟರ್. ಬೊಕ್ಕ ದೇವನ ಪನೊಂದ ತರ ಐನ್ ಇಂಜೆಕ್ಷನ್ ಕೊರ್ರೆ ಉಂಡು ಒಂದು ಏರ್ಲ ಇಜ್ಜಿರು ಮುನ್. ದೇವರ ಮೂಜೆನ ಆಯ್ತಾ ಬೇಜಾರಾಣಿದ್ದಾರೆ ಡಾಕ್ಟ್ರ್ ಬೇಜಾರು ಮೂಜೆನ ಆಯ್ತಾ ಉಂಟು.
ಬಲ್ತ.
ಗಂಟೆ ಬರ್ತೀನಿ.
ಕೊಡ್ದ ಕೊಡ್ದಾಟ ಅನ್ನ ಕೊಡ್ದಾಟ.
ಆ ಹಾ ಬಲ ಗೋಬೆ ಬಲ ಅಲ್ಲ ಅಲ್ಲ ನಮ್ಮ ಪಟದೆ ಪಡಲ್ಲ ಅಲ್ಲ ಪಡದೆ ಪಡಲ್ಲ ಎದುರು ಬಲ ಅಲ್ಲ ಅಲ್ಲ ಪಡದೆ ಬಲ ಪಡದೆ ಪಡದೆ ಏನಂತ ಬಿರದ
ಹಾಂ,
ಅಲ್ಲ.
ಇಲ್ಲ ಪೋಸ್ ಬರ್ಮದ
ಹಾ ಎಡ್ಡೆ ಪೋಸ್ಟ್ ಬರ್ಬಿಡು. ಪಾತೇರು ಪಾತೇರು
ಕಿನ್ನಿ ದೀಪು
ಇನ್ನು ಅಂದ
ಕಿನ್ನಿ ದೀಪ ದೀಪ ಕಿನ್ನಿ ದೀಪ
ಹ್ಮ್ ಜೋಳ ಜೋಳ ಆ
ಇನ್ನು ಮನ್ಪಚಿನ ಎಲ್ಲ ಅಕಲ ಅಕಲ ಒಂದು ದೆಪ್ಪೆ ಲಾಗಿ
ಏನು ಡಾಕ್ಟ್ರ್ ಒಳ್ಳೆಯರಿಗೇನೆ
ಅಲ್ಲ ಅಡಿಗೆ ಉರ್ಚಿ ಎಷ್ಟ ಕೂಡ ಹಾ ಬೊಕ್ಕ ಏ ಹೇ
ಕೂಡ ಏಕೆ ದಾದಮೆ.
ಪೋಡಿಗಿರಿ ಪೋಡಿಗಿಡಿಯು
ಕೋಡಿದೆ ಉರ್ಚಿ ನಿನ್ನ ಬಿರೋದು.
ಸರ್ಗೆ ಆಟಾರೇನ ಬಾಲ್ ಕಟ್ಟರೆ ಇಜ್ಜ.
ಬೆಂಗಳೂರು. ಹಾ ಹಾ ಹೇಳಿ ಹೇಳಿ ಹೇಳಿ.
ಬರ್ತೀರಾ ಸರ್?
ನಾವು ಈಗ ಬರುದಿಲ್ಲ, ನೀವು ಬರ್ತೀರಾ?
ಎಲ್ಲಿದೆಯಾ ನೀವು?
ಎಂತ?
ನೀ ಎಲ್ಲಿದೀಯಾ?
ನಾನು.
ಹಲೋ ಹಲೋ, ಯಾರು?
ಹಲೋ ಹಲೋ
ಹಲೋ,
ಸರ್, ಇದು ಬೋಡಿ ಮಸಾಜ್ ಸೆಂಟರ್ ಸರ್.
ಬೋರ್ಮೀಟಾ?
Body massage centre.
ಹಾಂ ಹೇಳಿ, ಎಂತಾಯ್ತು?
ಇದು ಕೋರಮಂಗಲ ಈಜಿಪುರ ಸರ್.
ಕೋರಮಂಗಲ?
ಈಜಿಪುರ ಲೆಂಪ.
ಹಾಂ, ನಾವಿಲ್ಲಿ ಅಕ್ಕಿ ಬುಕ್ಕ ಆದಿವಾಸಿ.
ಓಕೆ ಓಕೆ, ಇಲ್ಲ ಇದು ಬುಕ್ ನಂಬರ್ ಇದೆ ಸರ್, ಅದಕ್ಕೆ ಫೋನ್ ಮಾಡಿದ್ದೆ ನಾನು.
ಹೌದು, ನಾವು ಉದ್ದ ಕೂದಲೆಲ್ಲ ಕೊಡ್ತೇವಲ್ಲ, ಅದು ನಾವು ಅಕ್ಕಿ ಬುಕ್ಕ ಆದಿವಾಸಿಯವರು.
ಯಾವಾಗ ಬರ್ತೀರಾ ಸರ್?
ನಿಮಗೆ ಯಾವಾಗ ಬೇಕಿದು ಆದಿವಾಸಿದು?
ಅಲ್ಲಿ ಇಲ್ಲ ಸರ್.
ಅಲ್ಲಿ ಉಂಟಲ್ಲ, ಅಲ್ಲಿ
ಹಾಂ, ಅಲ್ಲಿ ಇಲ್ಲ ಸರ್, ಈಜಿಪುರ ಸರ್, ಬೆಂಗಳೂರು.
ಬೆಂಗಳೂರಲ್ಲಿ ಇರೋದು ಇದು?
ಹಾಂ ಸರ್. ನೀವು ಬಂದಿದ್ದೀರಾ ಸರ್ ಇಲ್ಲಿ?
ಹೌದು, ನಮ್ಮದು.
ಹಾಂ ಅದೇ.
ಹಾಂ, ಬಂದಿದೆ ಬಂದಿದೆ ಅಲ್ಲಿ.
ಹಾಂ, three five three thousand five hundred pay ಮಾಡಿದ್ದು ನೀವು.
ಹೌದು ಹೌದು, ನಾವೇ. ಮತ್ತೆ
ಹಾಂ ಹಾಂ, ಫ್ರೀ ಇದೆಲ್ಲ ಬನ್ನಿ ಸರ್.
ಹುಷಾರೆಲ್ರು? ಹಾಂ, ಯಾರು?
ಹಾಂ ಸರಿ, ಫ್ರೀ ಇದೆನಾ ಬನ್ನಿ ಸರ್.
ಆಯ್ತು ಆಯ್ತು. ಇದು ಇದು ಟಿಕೆಟ್ ಅವ್ರು ಮಾಡ್ತಾರಾ?
ಇಲ್ಲ ಸರ್, ಹಂಗೆ
ಅಲ್ಲ ನಿಮ್ಮ
ಸರಿ ಆಯಿತು ಸರ್, ಅಲ್ಲಿ ಬೆಂಗಳೂರಲ್ಲಿ.
ಓ, ನಾವು ಇಲ್ಲಿಂದ ಬರ್ಬೇಕು ಅಲ್ಲಿಗೆ. ನಮಗೆ ಹುಚ್ಚ ಇಲ್ಲಿಂದ ಅಲ್ಲಿಗೆ ಅಲ್ಲಿಗೆ.
ಏನು
ಏರ ಗೊತ್ತಿಜ್ಜಿ ಆರ್ ಪಾಪ ಮಧ್ಯಾಹ್ನ ಒಣಸ್ತ ಕೊಡ್ತು ಇಂಗ್ಲೆ Call ಮಲ್ದೇರು.
ಬಾರಿ ಈ ವಿಡಿಯೋದ ಪೊಚ್ಚಿ ಮುರಳಿ ಮಾರ.
ಎಸ್, ಫೈನಲಿ ನಮ್ಮ ಗಂಗಮ್ಮಗ್ ಅಮ್ಮಗ್ ಬೋನಸ್ ಆಂಡ್. ಯಾನ್ ಪಕ್ಷಿಯರೇ ಬೋದಿತ್ತೆ, ಅಲ್ಪ ಫೋನ್ ಮಲ್ತೇರಿ ಇನಿ ಬೋನಸ್ ಆಂಡ್. ಅಂಚೆತ್ತೆ ಅಲ್ತಿರ್ದು ಬತ್ತಿನ ಐಕೋಸ್ಕರ ಅತ್ತು ಒಂಜಿ ಉಂದುಂಡು, ಒಂಜಿ ಪ್ರೋಗ್ರಾಮ್ ಉಂಡು ಮಧ್ಯಾಹ್ನದೊಕ್ಕ ಕಲ್ಲಡ್ಕ ಕಾಲೇಜಿಡ್. ಅಡೆ ಪೋರೆ ಉಂಡು. ಒಂಜಿ ಪಾಪದೆನ್ ಗೆಸ್ಟ್ ಅತ್ಲ ಈತೇರು ಗೊತ್ತಿಜ್ಜಿ ದಾದ ನವಭಾರತ ಒಂಜಿ ದಾದನ ಪ್ರೋಗ್ರಾಮ್ ಉಂಡುಗೆ. ಶ್ರೀರಾಮ ಪದವಿ ಪೂರ್ವ ಕಾಲೇಜ್, ಪ್ರಥಮ ದರ್ಜೆ ಕಾಲೇಜ್, ಒಂಜಿ ಕಾಲೇಜ್, ಅವೇ ಕಾಲೇಜಿಡ್ ಕಲ್ಲಡ್ಕಡ್ ಪ್ರೋಗ್ರಾಮ್ ಇತ್ತೆ ಪೋಡ. ಐರ್ದು ಮಿತ್ತೆ ಗಂಗಮ್ಮ ಬರ್ಪೇರು. ಅಮ್ಮ ಹಾಂ ಕೇಂಡರಿ ತಿರ್ತಿಲ್ಲಡುಲ್ಲೇರ ಬರ್ಪೇರಿತ್ತೆ. ಬಾರಿ ಖುಷಿಟುಲ್ಲೇರು ಬೋನಸ್ದ ಬಂಡ ವಿಷಯ ಬಣ್ಣ ಖುಷಿ ಮಾತ್ರ ಆಪುಂಡು. ದಾಯೆ ಪನ್ನಗ ನಮೊಂಜಿ ಒವ್ವಾಂಡ ಬೇಲೆಗ್ ಪೋದು ನಮ ಬೆಂದು ನಮಕೊಂಜಿ ಕಾಸು ತಿಕ್ಕುನಗ ಖುಷಿ ಆಪುಂಡು. ಅಂಚೆ ಬಾರಿ ಬಂಗೋಡು ಬೀಡಿ ಕಟ್ಟೊಂದಿತ್ತೆರ್. ಯಾನ್ ಇಂಚ ವೀಡಿಯೋ ಮಲ್ತ್ ಪಾಡೊಂದು ಪೋಯೆರ್ನ ಮಾತೆರ್ಲ ಖುಷಿಟ್ ಇಪ್ಪೊಡು ಅಂದಾತೆ. ಅಂಚ ಆರ್ಲ ಖುಷಿಟ್ ಉಲ್ಲೇರು. ಬತ್ತೇರು ತುಕ ಪಾತೆರ್ಪ ಗರಡೇನೆ. ಇವತ್ತು ಗಂಗಮ್ಮನಿಗೆ ಬೋನಸ್ ಆಗಿದೆ. ಬನ್ನಿ, ನಾನೇ ಪೂರ ಶಾಪಿಂಗ್ ಮಲ್ತ್ ಬತ್ತಿನ.
ಈ ಬೋನಸ್ ಬಾರ್ದತ್ತ ಕೇಂದಿರವು YouTube ಇರು ಬೋನಸ್ ಬಂತರ್ಗೆ.
ಏರ್ ದಾದಂಡಿ? ಓ, ಇನ್ನು ಒಂಜೆ ಬುಜ್ಜೆನ ಕೂಡ ಒಂಜಿ ಉಂಡು. ಓ, ಇವತ್ತು ಬೋನಸ್ಗೆ ಎಂತೆಲ್ಲ ತಂದಿದ್ದೀರಿ ಗಂಗಮ್ಮ ಅವರೇ? ಎಷ್ಟು? ಎರಡು ಲಕ್ಷ?
ಒಂದು రెండు
ಅವ ಎರಡು ಕೇನೊಂದಿತ್ತೀರಿ ಎಂಕ್ಲೆ ಒಂದು ಒಂಜಿ ಸಾವಿರ ಕೊರ್ಪಾರ?
ಅಲ್ಲ.
ಹಾಂ, ಕೊರ್ಪಾರ?
ಏನೇ?
ಎರಡು ಕೇಂದಿರು ಬೋನಸ್ಗೆ ಎಂಕ್ಲೆಗೆ ದಾಲ ಉಂಡಾ?
ಹಾಂ.
ಎಷ್ಟು ಎಷ್ಟು ಇವತ್ತು?
ಐದು ಸಾವಿರ.
ಓ, ಫೈವ್ ತೌಸಂಡ್. ಖುಷಿ ಅಣ್ಣ?
ಖುಷಿ ಅಲ್ಲ ನೀ
ಹಾಂ, ಇವತ್ತು ನನಗೆ ಗಂಗಮ್ಮ ಒಂದು ಬಟ್ಟೆ ತಂದಿದ್ದಾರೆ, ಡ್ರೆಸ್. ನೋಡ ಗಂಗಮ್ಮ.
ಅಲ್ಲ.
ವಾವ್, ಓ ಸೋ ಎಡ್ಡೆ ಸೋಕುನ್ ಅಂತಕ್ಕೆ ಬುಡ್ಪಲ್ಲ ನೋಡು.
ಅಲ್ಲ. ನಾನು ತಿತ್ತಿಲ್ಲ.
ಹಾಂ, ಓ ಅರ್ನ ಅಕ್ಕನ ಮಗಗಳ ಕಂದೀರು ತುಗೆ ದೆಪ್ಲೆ ಜೊತೆ ದೆಪ್ಲೆ.
ಅಲ್ಲ.
ಆಯ್ ಜಿಂಕ್ ಊಲಾಪುನ್ ಆಯ್ಗ ಖುಷಿ ಇಂಕ್ ಖುಷಿ ಊಲಾಪುನ್. ಓ ಹಾಂ
ನೀನು ಅಯ್ಯ ಕಪ್ಪದ ಈ ಕಪ್ಪುಲ್ಲ.
ಹಾಂ ಅರೆ ಪನ್ಪಿನ್ಯ ಅವೇರಿ ಎಂಕ ನೈಟಿ.
ಬನಿಯನ್.
ವಾವ್, ನೈಸ್.
ಇನ್ನೊಂದು ಬಾಬುಗೆ.
ವಾವ್, ಜಿಲ್ಕ ಜಿಲ್ಕ
ಉಂದ ಉಂದ.
ಓಲವ್. ಹಾಂ, ಒಂದ ಒಂದೊಂಚೂರು ಎಂಜನಗಪ್ಪತ.
ಫೈನಲಿ ಇವರಿಗೆ ಇವತ್ತು ಗಂಗಮ್ಮರಿಗೆ ಇದಾಗಿದೆ.
ಹಾಗೆ ಹ್ಞೂ ಉಂದದೆ ಪ್ಯಾಂಟ್ ತಂದು
ಹಾಂ ಆಡತ್ತ ಹಾಂ ಅವು ಏರಿಗೆ ಏರಿ. ಹಾಂ, ಅವರ ಇವರ ಮಗಳಿಗೆ ಪ್ಯಾಂಟ್ ತಂದಿದ್ದಾರೆ. ಇನ್ನೊಂದು ಖುಷಿ ಏನಪ್ಪ ಅಂದರೆ, ಎನ್ನ ಮೆಗ್ದಿಗ್ ಅಲೆಗ್ ಕೋಡೆ ರಿಸಲ್ಟ್ ಬತ್ತನು ಡಿಗ್ರಿದ, ಅಲೆಗ್ ಎಡ್ಡೆ ಮಾರ್ಕ್ ದೇದೋಲು ಏತಮ್ಮ ಏಳ್ನೂದೆಟ್ಟು
ತೋಜ ಎಲ್ಲಿಂದ ಟಾಜನ್ ತಾನು ಬರ್ತೀವಿ
ಏ ಏಳ್ನೂದೆಟ್ಟು ಆಜುನೂತ ನಲ್ವತ್ತೇಳು ಇದಲ್ಲ ಇತ್ತೆ ಕಾಲೇಜಿಗೆ ಹೋತವ್ರು ಮಾತ್ರ.
ಅಂತ ಬರ್ತೋಳು ಬರ್ಪೋಳು.
ಮಾತ್ರ ಎಣ್ಣೆರ್ದು ಕಮ್ಮಿ ಅಮ್ಮ, ಎಣ್ಣೆರ್ದು ಕಮ್ಮಿ.
ಹಾಂ
ಹಾಗೆ ಇದು ಮಕ್ಕಳಿಗೆ ಕೊರ್ಪರೈತೆ YouTube ಏನೊಂದು ಇತ್ತೇರು ಮಗ್ಳಿ.
ಸರಿ ಸರಿ ಅವಲೇ ಇದ್ದೆ.
ಹಾಂ ಅಮ್ಮ ಬಿನ್ನೇರ್ನಲ್ಲಿ ಏನೊಂದು ಇತ್ತೇರು.
ಬಿನ್ನೆ ನಮಗೇನಾದ್ರು ಈ ಕೊಡು.
ಹಾಂ ಅಮ್ಮ ಕೊರ್ಲಿ ಪಂಡೇರು ಬೊಕ್ಕ ಐಟ್ ಬರೇತೇರಮ್ಮ ಬೀಡಿ ಕಟ್ಟಿದ ಎಲ್ಲ ಹಣವನ್ನು ಗಂಗಮ್ಮನವರು ನಾಡಿದ್ದು ಬೋನಸ್ ನಮಗೆ ಪಾರ್ಟಿ ಕೊಡ್ತಾರೆ ಅಂದ್.
ಪಾರ್ಟಿ ಅಂದ ಯಾಂದಾಲ್ ತಿಂಜಿಲ್ಲ ಮಂಡೆ ಪಾರ್ಟಿ.
ಇವತ್ತು ಎಷ್ಟು ಮೊತ್ತಗಳಿದೆ ಆಯಿತು ಇದಕ್ಕೆಲ್ಲ?
ಇದಕ್ಕೆ ಒಂದು ಎರಡು ಸಾವಿರದ ನೂರು ಒಟ್ಟು.
ಓ ಮೈ ಗಾಡ್, ಹಾಗಾದರೆ ಉಳಿದದ್ದು ನಿಮಗೆ?
ಉಳಿದ ಒಂದು ಬಟ್ಟಿಯೇ ಮರನೇ
ಓ ಎಲ್ಲ ಇದೆಲ್ಲ ಸೆನ್ಸರ್ ಆಫ್ ಆಗಿದೆ. ಅವರು ಎಲ್ಲ ಕಟ್ಟಿ ಬಂದಿದ್ದಾರೆ. ಎಂತ ಅದು?
ಒಂದೊಂದು
ನೀವು ಮೊದಲು ಅಮ್ಮ ಈ ವಾರಣಾಸಿ ದೇವರ ಪೂಜೆ ಇತ್ತು, ಒಂದೇನು ಒಂದೇನು ಚೂರು ಚೇಂಜ್ ಮಾಡ್ಬಿಡವೆ ನಾನು.
ಇದೆ ನಾವು ಚೀಲ ಎಲ್ಲ ಮಾಸ ಉಂಟು ಮಾಸ ಉಂಟು.
ಹಾಂ ಮಾಸ ಗತ್ತು ಅವು ಆತನು ಪೂರ ಅವು ಮಂಜುಲು ಮಂಜುಲು ನಾನು ಪೋತುನ ಆಯ್ತು ಪೂರ ಬೇತೆ ಅಂಚ.
ಹ್ಞೂ
ವೀಕ್ಷಕರಿಗೆ ಕೊನೆಯದಾಗಿ ಎಂತ ಹೇಳ್ತೀರಿ ನೀವು?
ಎಂಥದ್ದು ಹೇಳುವುದು?
ಹೇಳಿ ಎಂತಾದರೂ.
ಎಂಥದ್ದು ಹೇಳಲಿಕ್ಕೆ ಇಲ್ಲ.
ಏನು? ಹಾಂ ರೆಸ್ಟ್ ಮಲ್ಪಲೆ ಗಂಗಮ್ಮ, ಬಾರಿ ಖುಷಿ ಟುಲ್ಲೆ ಇರ್ತುಲೆ.
Thank you.
ಅರೆ ಬೋನಸ್ ಆಡಿನಿ, ಬೋನಸ್ ಅದು ಫೈನಲಿ ಎಂಕೊಂಚ ಬಾರಿ ಡ್ರೆಸ್ ಕಂದೇರು, ಡ್ರೆಸ್ ಶೋಕೊಂಡು.
ಮೊಬೈಲ್ ಉಂಟು, ಮೊಬೈಲ್
ಹಾಂ ಬೋನಸ್ ತಿಕ್ಕ ತೆಗೆದು ಆಡ್ಯಾರ? ಓ ಉಂಟಾ? ಹಾಂ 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 ಇತ್ತೆ ಒಂಜಿ ಫಿಕ್ಸಿಂಗ್ ಮೆಗ್ದಿಗೆ ಏತು ಕೊರ್ರೆಂಡು?
ಬೇರೆ ಐನೂರು ಅಂತ.
ಹಾಂ ಏತು ಕೊರ್ರೆಂಡು? ಹಾಂ ಎಂಕಿಜ್ಜಾತ? ಹಾಂ ಇದು ಬಂಡ ಬುರ್ಚಿ ಹೆಂಗೆ ಬುರ್ಚಿ ಅರೆ ಬಿಡ ಡ್ರೆಸ್ ಮಾತ ಕಂದೇರು. ಫೈನಲಿ ಖುಷಿ ಆಡು ನೋಡಿ. ಬೋನಸ್ ಆಗಿ ಖುಷಿಯಲ್ಲಿದ್ದಾರೆ ಗಂಗಮ್ಮ. ನಾನೀಗ ಹೊರಟಿದ್ದು. ಬೋನಸ್ ಕಚೋರು ಅಲ್ಲಾರ್ ಕುಂಡು ಪರಂಜು
ಬೋನಸ್ ಚೂರು ಎಲ್ಲರಿಗುಂಡು
ಆರು ಪೂರ ಗಡಿಬಿಡಿ ಹಾಕಂಡ
ಆರು ಬುರು ಗಡಿಬಿಡಿ ಹಾಕಂಡ
ಟ್ಯೂಬ್ಲೈಟ್ ಪೊಟ್ಟಿಕೊಂಡ ಮೋನೆ
ಟ್ಯೂಬ್ಲೈಟ್ ಮುಟ್ಟಿಕೊಂಡ ಮೋನೆ ಚೆಕ್ ಬಿಟ್ಟಿಟ್ಟು ಚೆಕ್
ಚೆಕ್ ಪುಟ್ಟಿಟ್ಟು ಚೆಕ್ ದೇವರತ್ತು ಇದು ಬೋನಸ್ ಪಾರ್ಟಿ ಉಂಡಿಗೆ ಮಾತೆರೆಗ್ಲ.
ಏ ಎಂಜಿನ ಒಂದು ಎಂಕುಲ ಒಂಜಿ ಲಕ್ಷ ತಿಕ್ಕಿದ್ದೀನಿ ಬೋನಸ್ ಪಾರ್ಟಿ ಪರೆ
ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಪಾಸಾಗಿದ್ದಾರೆ ನಮ್ಮ ಗಂಗಮ್ಮ ಅವರು. ಆಂಡ ಒಂಜಿ ಪಲ್ಲೆ ನಮ್ಮ ಹಿರೇ ಪ ಕೇರೊಂದು ಪೇರು ದಾಲ ಉಂಡ ಎಂಕ್ಲೆಗ್ ದಾಲ ಉಂಡು
ಹಾಂ ಉಂಡು ಉಪ್ಪಂದಾನೆ
ಅಂತ ಅದು ಬೋನಸ ಪಾರ್ಟಿ ದಾಲ ಉಂಡ
ಬೋನಸ್ ಹೆಂಗೆ ಬರ್ತಿದ್ದಿಕ್ಕಿದ್ದೀನಿ ಇಡೀ ಲೋಕ ತಿಕ್ಕಿದ್ದೀನಿ ಬೋನಸ್ ಬೊಕ
ಏ ಬಿನ್ಯಾ ಕುಲ್ಗಾನ ಕುಲ್ಗಾನ
ಕುಲುಗ ಕುಲುಗನ ಪೋಯಪ್ಪು.
ಹಾಂ ಸರಿ, ಬಾಯ್ ಬಾಯ್ ಮಾತಾಡಿಗ್ಲು.
Bye bye bye.
All all the best, good night.
Good night, good night.
Yes, bye ಮಾತಾಡಿಗ್ಲ. ಇನಿ ಬೋನಸ್ ಹಿಡ್ದ ದಿನ ಒಂಜಿ ಬಾರಿ ಪೊರ್ಲುದ ಡ್ರೆಸ್ಸ್ನು ಆರ್ನ ಅಕ್ಕನ ಮಗಕ್ಕೆ ಕೊನೊಂದುಲ್ಲೆರ್ ಗಂಗಮ್ಮ ಅವರು. ಇರು ಕೈಟದ ಪತ್ತೊಂದಿನ
Mobile.
Mobile ಊಂದದ ಕೆರ್ಪರ ಅಂದ ಮೊಬೈಲ್ ಹೊರಟಿದ್ದಾರೆ. ಬಂದಲು ಬಂದಲು ನೋಡು ಕಲೆಯ ಕುತಾಲೆ ಕಲ್ಪನಾ ಪಲ್ಲೆಮ್ಮ.
ಯಾಗಿತ್ತೆ ಬೋಡು.
ನಿಲ್ಲಿ ನಿಲ್ಲಿ, ಬನ್ನಿ ಗಂಗಮ್ಮ ಅವರೇ, ಬನ್ನಿ.
ಇಲ್ಲ.
ಒಳ್ಳೆ ಇಲ್ಲೇ ಪ್ಲೀ ಹಾಕನ್.
ಅಗುಲು ಜೈದಿರನ್.
ಓ
ನಾನು ಕಿಟ್ಟು ಕಿಟ್ಟು ಏನ ಬೇಕು.
ಡ್ರೆಸ್.
ಆಯ್ ಪಾಪ ಎಂಕ್ ಕಾಡು ಒಂದೊಂದು ಕೊಂಚ ಬನ್ನಿ.
ಅಯ್ಯಯ್ಯೋ, ಹೆಂಗಾಗಿ ಬನ್ನಿ?
ಬನ್ನಿ.
ಟಾಪ್ ಬನ್ನಿ.
ಬನ್ನಿ.
ಗಂಗಮ್ಮಯವರಿಂದ.
Thank you Ganga.
ಅಲ್ಲ, ಆಯ ಸರಿ ಇಜ್ಜಿಗೆ ಪಿರಗೊಂತು.
ದಾತುಗ.
ಹಂಗೆ.
ಶೇ ಪಂಡಾರ ಅವೆಲ್ಲ.
ದೆಪ್ ದೆಪ್.
ನಮ್ಮ ನೆಕ್ಸ್ಟ್ ಲಾಗ್ ತಿಕ್ಕಗ. ಹಾಂ, ಏನಾರ ಬಿದಾಡು ಇಂಕ್ ಒಂಜಿ ಪ್ರೋಗ್ರಾಮ್ ಪೋರನ್ನು ಬರ್ಪೆ. ಬಾಯ್. ಅಂಚ Subscribe ಒಂಜಿ ಮಲ್ಪಲೆ ಉಂತುಲೆ ಉನ್ಪೆಮ. Subscribe ಒಂಜಿ ಮಲ್ಪಲೆ, ಗಂಟೆ ಬಟನ್ ಬಿಟ್ಟುಲೆ. ಬಾಯ್. ಕಲ್ಲಡ್ಕ ಕಲ್ಲಡ್ಕ ಎಂಚ ಆತುಲೆ ಕಲ್ಲಡ್ಕ. ಆರು ಕಂಡಕ್ಟ್ರೆ ಬನ್ನೊಂದಿಲ್ಲ, ಆಗುದಿಲ್ಲ ನನಗೆ, ಇನ್ನು ನಾನು ಕೆಲಸ ಬಿಡ್ತೇನೆ.